ನಮಸ್ಕಾರ, ಇದು ಕರ್ನಾಟಕ ರೌಂಡ್ ಅಪ್, ನಾನು ಸಾಹಿಲ್. ಹುಬ್ಬಳ್ಳಿ ಅಬಕಾರಿ ಅಧಿಕಾರಿಗಳು ಸರ್ಕಾರಿ ಸಂಬಳಕ್ಕೆ ಮಾತ್ರ ಸೀಮಿತಾನ? ಹುಬ್ಬಳ್ಳಿಯಲ್ಲಿ ಸಿಎಲ್ ಟು ರೂಲ್ಸ್ ಉಲ್ಲಂಘನೆ ಆಗ್ತಿದ್ರು ದಿಟ್ಟ ಕ್ರಮ ಇಲ್ಲ ಯಾಕೆ? ಹುಬ್ಬಳ್ಳಿ ಕಾರವಾರ ರಸ್ತೆ ಗೋಲ್ಡನ್ ಪಾರ್ಕ್ ವೈನ್ ಶಾಪ್ಗೆ ಇರೋದು ಸಿಎಲ್ ಟು ಲೈಸೆನ್ಸ್. ಕೇವಲ ಮದ್ಯ ಮಾರಾಟಕ್ಕೆ ಪರವಾನಗಿ ಇದೆ, ಅಲ್ಲಿಯೇ ಕುಡಿಯಲು ಟೇಬಲ್ ವ್ಯವಸ್ಥೆ. ಹುಬ್ಬಳ್ಳಿ ಅಬಕಾರಿ ಅಧಿಕಾರಿಗಳು ಸರ್ಕಾರಿ ಸಂಬಳಕ್ಕೆ ಮಾತ್ರ ಸೀಮಿತಾನ? ಹುಬ್ಬಳ್ಳಿಯಲ್ಲಿ ಸಿಎಲ್ ಟು ರೂಲ್ಸ್ ಉಲ್ಲಂಘನೆ ಆಗ್ತಾ ಇದ್ರು ದಿಟ್ಟ ಕ್ರಮವಿಲ್ಲ. ಹುಬ್ಬಳ್ಳಿ ಕಾರವಾರ ರಸ್ತೆ ಗೋಲ್ಡನ್ ಪಾರ್ಕ್ ವೈನ್ ಶಾಪಿಗೆ ಇರೋದು ಸಿಎಲ್ ಟು ಲೈಸೆನ್ಸ್. ಕೇವಲ ಮದ್ಯ ಮಾರಾಟಕ್ಕೆ ಪರವಾನಗಿ ಇದೆ, ಅಲ್ಲಿಯೇ ಕುಡಿಯಲು ಟೇಬಲ್ ವ್ಯವಸ್ಥೆಯೂ ಕೂಡ ಮಾಡಲಾಗಿದೆ. ಆದರೆ ಸಿಎಲ್ ಟು ಪರವಾನಗಿ ಪಡೆದು ಒಳಗಡೆ ಮಾತ್ರ ಸಿಎಲ್ ನೈನ್ ವ್ಯವಹಾರ ನಡೀತಾ ಇದೆ. ಫ್ರೀಡಂ ಟಿವಿ ರಹಸ್ಯ ಕಾರ್ಯಾಚರಣೆಯಲ್ಲಿ ಗೋಲ್ಡನ್ ಪಾರ್ಕ್ ಅಸಲಿ ಮುಖ ಬಟಾ ಬಯಲಾಗಿದೆ. ಹುಬ್ಬಳ್ಳಿ ಅಬಕಾರಿ ಅಧಿಕಾರಿಗಳು ಸರ್ಕಾರಿ ಸಂಬಳಕ್ಕೆ ಮಾತ್ರ ಸೀಮಿತಾನ? ಹುಬ್ಬಳ್ಳಿಯಲ್ಲಿ ಸಿಎಲ್ ಟು ರೂಲ್ಸ್ ಉಲ್ಲಂಘನೆ ಆಗ್ತಿದ್ರು ದಿಟ್ಟ ಕ್ರಮವಿಲ್ಲ, ಕೇಳೋರಿಲ್ಲ ಹೇಳೋರಿಲ್ಲ. ಹುಬ್ಬಳ್ಳಿ ಕಾರವಾರ ರಸ್ತೆ ಗೋಲ್ಡನ್ ಪಾರ್ಕ್ ವೈನ್ ಶಾಪಿಗೆ ಇರೋದು ಸಿಎಲ್ ಟು ಲೈಸೆನ್ಸ್. ಕೇವಲ ಮದ್ಯ ಮಾರಾಟಕ್ಕೆ ಪರವಾನಗಿ ಇದೆ, ಆದ್ರೆ ಅಲ್ಲಿಯೇ ಕುಡಿದು ಕುಡಿಯೋದಕ್ಕೆ ಟೇಬಲ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ಸಿಎಲ್ ಟು ಪರವಾನಗಿ ಪಡೆದು ಒಳಗಡೆ ಮಾತ್ರ ಸಿಎಲ್ ನೈನ್ ವ್ಯವಹಾರ ನಡೀತಾ ಇದೆ. ಫ್ರೀಡಂ ಟಿವಿ ಕಾರ್ಯಾಚರಣೆಯಲ್ಲಿ ಗೋಲ್ಡನ್ ಪಾರ್ಕ್ ಅಸಲಿ ಮುಖ ಬಯಲಾಗಿದೆ. ಲೈಸೆನ್ಸು ಪಡೆದುಕೊಂಡಿರೋದು ಸಿಎಲ್ ಟು ಪರವಾನಿಗೆ. ಆ ಪರವಾನಿಗೆಯಲ್ಲಿ ನೀವು ಮದ್ಯ ಮಾರಾಟ ಮಾಡಬಹುದು. ಮದ್ಯ ಖರೀದಿ ಮಾಡುವವರು ಬಂದು ಖರೀದಿ ಮಾಡ್ಕೊಂಡು ಸೀದಾ ಹೋಗ್ಬಿಡ್ಬೇಕು. ಅಲ್ಲಿ ನಿಂತ್ಕೊಂಡು ಕುಡಿಯೋದಾಗ್ಲಿ, ಅಲ್ಲಿ ಕೂತ್ಕೊಂಡು ಬಗಲಲ್ಲಿ ಚಿಪ್ಸ್ ಇಟ್ಕೊಂಡು ತಿನ್ನೋದಾಗ್ಲಿ, ಅಥವಾ ಫ್ರೂಟ್ಸ್ ಸಲಾಡ್ ಮೇಲೆ ನಿಂಬೆಹಣ್ಣಿನ ಹಿಂಡ್ಕೊಂಡು ತಿನ್ನೋದಾಗ್ಲಿ ಮಾಡ್ಕೂಡ್ದು. ಅದು ಬೇರೆ ಪರ ಬೇರೆ ಲೈಸೆನ್ಸ್ಗಳಿರ್ತವೆ. ಸೊ ಈ ತರಹದ್ದೊಂದು ನಡೀತಾ ಇದ್ರೂ ಕೂಡ ಸಂಬಂಧಪಟ್ಟಂತಹ ಇಲಾಖೆ ಸಿ ಎಲ್ ಟು ಪರವಾನಿಗೆ ಪಡೆದುಕೊಂಡಿರ್ತಕ್ಕಂತಹ ಮದ್ಯದಂಗಡಿ ಸಿ ಎಲ್ ನೈನ್ ಪರವಾನಿಗೆಯ ವಿಚಾರವನ್ನ ಪ್ರಾಯೋಗಿಕವಾಗಿ ಮಾಡ್ತಾ ಇದೆ. ನೋಡಿ, ಮದುವೆ ಮುಂಜಿ ಕಾರ್ಯಕ್ರಮದಲ್ಲಿ ಟೇಬಲ್ ಹಾಕೊಂಡು ಉಣ್ಣ ಕೂತಂಗೆ ಬಾರೊಂದರಲ್ಲಿ ಸಿ ಎಲ್ ನೈನ್ ಲೈಸೆನ್ಸ್ನಲ್ಲಿ ನಡೆಯಬಹುದಾಗಿದ್ದ ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ನ ರೀತಿ ಸಿ ಎಲ್ ಟು ಪರವಾನಿಗೆ ಇಟ್ಕೊಂಡಿರ್ತಕ್ಕಂಥ ಮದ್ಯದ ಅಂಗಡಿಯ ಚಿತ್ರಣವನ್ನ ನೀವು ಗಮನಿಸ್ತಾ ಇದ್ದೀರಿ. ಫ್ರೀಡಂ ಟಿವಿ ರಹಸ್ಯ ಕಾರ್ಯಾಚರಣೆ ಮುಖಾಂತರವಾಗಿ ಬಟಾ ಬಯಲು ಮಾಡ್ತಾ ಇದೆ. ಹಿಂಗಾದ್ರೆ ಇನ್ ಹೆಂಗೆ?
ಎರಡೆರಡು ಕಡೆ ಟೇಬಲ್ ವ್ಯವಸ್ಥೆ ಮಾಡಿ ರಾಜಾರೋಷವಾಗಿ ಸಿಎಲ್ ಟು ರೂಲ್ಸ್ ಅನ್ನ ಉಲ್ಲಂಘನೆ ಮಾಡಲಾಗಿದೆ. ಈ ಹಿಂದೆ ಅಬಕಾರಿ ಸಚಿವರು ನಮ್ಮ ವರದಿಗಾರರಿಗೆ ಒಂದು ಉದಾಹರಣೆ ಕೊಡಿ ಅಂದಿದ್ರು, ತಗಳಿ ಉದಾಹರಣೆನ. ಈಗ ಒಂದಲ್ಲ ಎರಡು ಮೂರು ಉದಾಹರಣೆ ನೀಡುತ್ತಾ ಇದ್ದೇವೆ ಅಬಕಾರಿ ಸಚಿವರಿಗೆ. ತಗೊಂಡು ಅದೇನು ಮಾಡ್ತೀರೋ ಮಾಡಿ. ನಾವು ನೀಡುವ ಮಾಹಿತಿ ಆಧರಿಸಿ ನಿಮ್ಮ ಅಧಿಕಾರಿಗಳು ಕ್ರಮ ಕೈಗೊಳ್ತಾರಾ ಕೇಳಿ. ಈಗ ನಾವೇ ಮಾಹಿತಿ ನೀಡ್ತಾ ಇದ್ದೇವೆ. ಈ ಗೋಲ್ಡನ್ ಪಾರ್ಕ್ ವೈನ್ಸ್ ವಿರುದ್ಧ ಕ್ರಮ ಯಾವಾಗ ತೆಗೆದುಕೊಳ್ತೀರಿ ಅನ್ನೋದನ್ನು ಕೂಡ ನೀವು ಸ್ಪಷ್ಟಪಡಿಸಬೇಕು. ನಗರ ಮುಖ್ಯ ರಸ್ತೆಯಲ್ಲೇ ಇದೆ, ಆದರೂ ಇದು ಅಬಕಾರಿ ಅಧಿಕಾರಿಗಳ ಕಣ್ಣಿಗೆ ಇದು ಬಿದ್ದೇ ಇಲ್ವಾ? ಏನ್ ಮಾಡ್ತಾ ಇದ್ದೀರಿ ಹುಬ್ಬಳ್ಳಿ ಅಬಕಾರಿ ಇಲಾಖೆಯ ಅಧಿಕಾರಿಗಳೇ? ಗೋಲ್ಡ್ ಪಾರ್ಕ್ ವೈನ್ಸ್ ವಿರುದ್ಧ ಅಬಕಾರಿ ಅಧಿಕಾರಿಗಳು ಕ್ರಮವನ್ನ ತೆಗೆದುಕೊಳ್ತೀರಾ ಅಥವಾ ವಿಡಿಯೋ ನೋಡೋದಕ್ಕೆ ಚೆನ್ನಾಗಿದೆ ಅಂತ ಹೇಳಿ ಸ್ಕ್ರೋಲ್ ಮಾಡಿ ಮುಂದಕ್ಕೆ ಹೋಗ್ತೀರಾ? ವೈನ್ ಶಾಪ್ ಸೀಸ್ ಮಾಡಿ ಪರವಾನಗಿ ರದ್ದು ಮಾಡ್ತಾರಾ ಧಾರವಾಡ ಅಬಕಾರಿ ಆಯುಕ್ತರು? ಎರಡೆರಡು ಕಡೆ ಟೇಬಲ್ ವ್ಯವಸ್ಥೆ ಮಾಡಿ ರಾಜಾರೋಷವಾಗಿ ಸಿಎಲ್ ಟು ರೂಲ್ಸ್ ಅನ್ನ ಉಲ್ಲಂಘನೆ ಮಾಡಲಾಗಿದೆ. ಈ ಹಿಂದೆ ಅಬಕಾರಿ ಸಚಿವರು ನಮ್ಮ ವರದಿಗಾರರಿಗೆ ಒಂದು ಉದಾಹರಣೆ ಕೊಡಿ ಅಂದಿದ್ರು. ಬಾವಿ ತೋಡೋದಕ್ಕಿರೋ ಲೈಸೆನ್ಸ್ ಅಲ್ಲಿ ನೀವು ಕೆರೆ ತೋಡಿಸಿದ್ರೆ ಹೆಂಗೆ? ಸಿ ಎಲ್ ಟು ಪರವಾನಗಿಯಲ್ಲಿ ನೀವು ಮದ್ಯದ ಅಂಗಡಿಯಲ್ಲಿ ಟೇಬಲ್ ಇಟ್ಟು ಸಹಸ್ರಾರು ಮದ್ಯ ಕಸ್ಟಮರ್ ಅನ್ನ ಒಳಗೆ ಬಿಟ್ಟುಕೊಳ್ಳುವ ಹಾಗಿಲ್ಲ. ಒಳಗೆ ಬಿಟ್ಟುಕೊಂಡು ಮದುವೆ ಮನೆಯಲ್ಲಿ ಟೇಬಲ್ ಹಾಕೊಂಡಂಗೆ ಹಾಕೊಳ್ಳುವ ಹಾಗೂ ಇಲ್ಲ. ಎಲ್ಲರೂ ಕೂತು ರಾಜಾರೋಷವಾಗಿ ಮದ್ಯ ಸವಿತಿದ್ದಾರೆ. ಇದಕ್ಕೆ ಕೊಟ್ಟಿದ್ದು ಅನುಮತಿ ಯಾರು? ಎಲ್ಲವೂ ಕೂಡ ಚರ್ಚೆಗಳಾಗ್ತಾ ಇದೆ. ವೈನ್ ಶಾಪ್ ಅಂಗಡಿ ಮಾಡಿಕೊಳ್ಳೋದು ಅಪರಾಧ ಅಲ್ಲ. ವೈನ್ ಶಾಪ್ ಅಂಗಡಿಗೆ ಇರ್ತಕ್ಕಂತಹ ಲೈಸೆನ್ಸು, ಆ ಲೈಸೆನ್ಸ್ನ ಪರಿಧಿಯಲ್ಲಿ ಏನೇನು ಅನುಕೂಲಗಳನ್ನ ಮಾಡ್ಕೋಬೇಕು ಅದನ್ನ ಮಾತ್ರ ಮಾಡ್ಕೋಬೇಕು. ಒಳಗೆ ಟೇಬಲ್ ಇಟ್ಟು ಕುರ್ಚಿ ಇಟ್ಟು ಸಹಸ್ರಾರು ಕಸ್ಟಮರ್ ಅನ್ನ ಒಳಗೆ ಬಿಟ್ಟು ಎಣ್ಣೆ ಕುಡಿಸಿ ಅಂತ ಹೇಳಿ ನಿಮಗೆ ಕೊಟ್ಟಿರೋ ಲೈಸೆನ್ಸ್ ನಲ್ಲಿ ನಿಬಂಧನೆಗಳಿದಾವ. ಸಿ ಎಲ್ ಟು ನಿಯಮ ಉಲ್ಲಂಘನೆ ಸಂಬಂಧಪಟ್ಟಂತ ಇಲಾಖೆ ತಕ್ಷಣ ಕ್ರಮ ಕೈಗೊಳ್ಳಬೇಕು. ನಿಮಗೆ ದಾಖಲೆ ಸಮೇತ ನಾವು ತೋರಿಸ್ತಾ ಇದ್ದೀವಿ. ಈ ಬಗ್ಗೆ ಮಾತನಾಡೋದಕ್ಕೆ ಅಲ್ಲಿನ ಸ್ಥಳೀಯರು ವಿಶ್ವ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ಇಲ್ಲಿ ನಾಗರಿಕ ಸಮಾಜ ಇರ್ತಕ್ಕಂತಹ ಪ್ರದೇಶಗಳಲ್ಲಿ ವೈನ್ ಶಾಪ್ ಯಾಕೆ ಎನ್ನುವಂಥ ಪ್ರಶ್ನೆಗಳನ್ನ ಹಾಕೋದಕ್ಕಾಗಲ್ಲ. ವೈನ್ ಶಾಪ್ ಮಾಡೋದು ಕೂಡ ಅಪರಾಧ ಅಲ್ಲ, ಆದ್ರೆ ಅದಕ್ಕೊಂದಷ್ಟು ನಿಬಂಧನೆಗಳಿರ್ತವೆ.
ಹೌದು ಸರ್. ಅಲ್ಲ
ಒಳಗೆ ನಾಲ್ಕಾರು ಚೇರ್ಗಳನ್ನ ಇಟ್ಟು ಸಹಸ್ರಾರು ಎಣ್ಣೆ ಪಾರ್ಟಿಗಳನ್ನ ಒಳಗ್ ಕೂರಿಸ್ಕೊಂಡು ಎಣ್ಣೆ ಕುಡಿಯೋದಕ್ಕೂ ಬೇರೆ ತರಹದ ಲೈಸೆನ್ಸ್ ಇರ್ತಾವೆ. ಸೊ ಏನ್ ಹೇಳ್ತೀರಾ ಈ ಬಗ್ಗೆ? ನೋಡಿದ್ರಲ್ಲ ದೃಶ್ಯಗಳನ್ನ.
ಅದೇ ಸರ್, ಅಲ್ಲಿ ಹುಬ್ಳಿ ಧಾರವಾಡ ಏನಾಗ್ಬಿಟ್ಟಿದೆ ಸರ್, ಅಬಕಾರಿ ಅಧಿಕಾರಿಗಳು ಇಲ್ಲಾರ್ದಂಗ ಆಗ್ಬಿಟ್ಟೈತೆ ಸರ್ ಅಲ್ಲಿ.
ಹ್ಮ್ ಹ್ಮ್
ಯಾಕಂದ್ರ ಎಲ್ಲ ಗಾಳಿಗೆ ತೂರಿ ಇಲ್ಲೆಲ್ಲ ಬಿಸ್ನೆಸ್ ಮಾಡಾಕ್ ಬಿಟ್ಟಾರ. ಯಾಕಂದ್ರ ಇಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ತಮ್ಮ ಕೆಲಸ ತಾವು ಮಾಡತೈತಿ, ಇಲ್ಲಿ ಆರ್ ಟಿ ಆಫೀಸರ್ ತಮ್ಮ ಕೆಲಸ ತಾವು ಮಾಡತೈತಿ.
ಹ್ಮ್
ಇಲ್ಲಿ ಅಬಕಾರಿ ಇಲಾಖೆ ಇದ್ದು ಏನು ಉಪಯೋಗ ಇಲ್ಲಾರ್ದಂಗ ಆಗ್ಬಿಟ್ಟೈತೆ ಸರ್.
ಸರಿಗ ಅಧಿಕಾರಿಗಳ ಗಮನಕ್ಕಿದು ಬಂದಿಲ್ವೋ ಏನೋ ಗೊತ್ತಿಲ್ಲ. ನಾಳೆ ದಿನ ಇವರು ಅದ್ರೊಳಗೆ ಇನ್ನೊಂದು ದಂಧೆ ಮಾಡ್ತಾರೆ ಸರ್,
ಹಾಂ ಹೌದು ಸರ್. ಈಗ ಇಲ್ಲಿ ನಾವು
ಬೇರೆ ಅನಾಹುತಗಳೇ ಸಂಭವಿಸುತ್ತೆ. ಸಂಭವಿಸಿದ್ರೆ ಯಾರು ಯಾರು ಉತ್ತರ ಕೊಡ್ತಾರೆ?
ಅದ ಸರ್, ಇಲ್ಲಿ ನಾವು ಲಾಸ್ಟ್ ಟೈಮ್ ಇಲ್ಲಿ ಅಬಕಾರಿ ಸದ ಇವ್ರಿಗೆ ಕಮಿಷನರ್ಗೂ ಗಮನ ತಂದಿದ್ವಿ, ಡಿ ಸಿ ಮೇಡಮ್ ಅವ್ರಿಗೂ ಗಮನ ತಂದಿದ್ವಿ. ಇದ ಇಲ್ಲೆಲ್ಲ ಹಿಂಗೆ ನಡ್ಯಾಕ್ ಹೊಂಟಾವ ಅಂತೇಳಿ.
ಹ್ಮ್
ಆದ್ರೂ ಯಾರ್ದು ಯಾವ್ದು ಕ್ರಮ ಜರುಗಿಸಂತಿಲ್ಲ. ಯಾಕಂದ್ರ ಅವ್ರ ಜೋಡಿನ ಇವ್ರು ಮಿಲಾಪಿ ಆಗ್ಯಾರೋ ಏನೋ ಅನ್ನೋದು ಒಂದು ತಿಳಿಯವಲ್ತ. ಮತ್ತ್ ಸಾರ್ವಜನಿಕರಿಗೆ ಮಾತ್ರ ತೊಂದರೆ ಭಾಳ ಆಗತೈತಿ. ಇವ್ರು ಬಿಸ್ನೆಸ್ ಮಾಡೋರು ಎಲ್ಲ ಚೆನ್ನಾಗೇ ಮಾಡ್ಕೊಂಡು ಹೊಂಟ ಬಿಟ್ಟಾರ ಎಲ್ಲ ಗಾಳಿ ತೂರಿ ಕಾನೂನು
ಸರ್, ಇಲ್ಲಿ ವೈನ್ ಶಾಪ್ ಓನರ್ಗೆ ಏನಾದ್ರೂ ರಾಜಕೀಯ ನಂಟಿದಾವ, ಯಾರ್ದಾದ್ರೂ ಇನ್ಫ್ಲುಯೆನ್ಸ್ ಮುಖಾಂತರವಾಗಿ ಈತನನ್ನ ರಕ್ಷಣೆ ಮಾಡ್ಲಾಗ್ತಾ ಇದೆಯಾ? ಈ ಬಗ್ಗೆ ಏನಾದ್ರೂ ತಿಳಿದಿದೆಯಾ ಸರ್ ತಮಗೆ?
ಸರ್. ಮತ್ತೆ ಯಾ ಯಾವ್ದು ಈಗ ಅಧಿಕಾರಿಗಳು ಗಮನಕ್ಕೆ ಬಂದ್ರು ಇದನ್ನ ಮಾಡಾಕ್ ಕುಂತಿಲ್ಲ ಅಂದ್ರೆ ಮತ್ತೆ ಅವ್ರ ರಾಜಕೀಯ ನೆಂಟು ಇರ್ತದೆ ಸರ್.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಧಿಕಾರಿ ಸುಮ್ ಕುಂದಿರ್ಬೇಕಂದ್ರ ರಾಜಕಾರಣಿಗಳು ಹೇಳಿದಾಗ ಮಾತ್ರ ಸುಮ್ ಕುಂದಿರ್ತಾರೆ ಸರ್, ಹಂಗ ಸುಮ್ ಕುಂದ್ರಂಗಿಲ್ಲ ಯಾರು.
yes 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 thank you Vishwa, ಇಷ್ಟೊತ್ತು ಫ್ರೀಡಮ್ ಟಿವಿ ಜೊತೆ ಮಾತನಾಡ್ತಾ ಇದ್ರಿ.
Okay sir.
ಸೊ ಸಂಬಂಧಪಟ್ಟಂತ ಇಲಾಖೆ, ಸಂಬಂಧಪಟ್ಟಂತ ಅಧಿಕಾರಿಗಳು ಇನ್ನೇನಾದ್ರೂ ಕ್ರಮ ನೀವು ತೆಗೆದುಕೊಳ್ಳದೇ ಇದ್ರೆ, ಆರ್ ಬಿ ತಿಮ್ಮಾಪುರ ಅವರು ಹೇಳ್ತಾರೆ ಈ ಹಿಂದಿನ ಅವರ ಸ್ಟೇಟ್ಮೆಂಟ್ ನಲ್ಲಿ, ಅಬಕಾರಿ ಇಲಾಖೆಯ ನೀತಿ ನಿಯಮಗಳನ್ನ ಉಲ್ಲಂಘನೆ ಮಾಡಿರುವಂತಹ ಯಾವುದಾದ್ರೂ ಜೀವಂತ ಉದಾಹರಣೆಯನ್ನ ನಿಮಗೆ ತೋರ್ಸೋದಕ್ಕೆ ಸಾಧ್ಯನಾ ಅಂತೇಳಿ ಹಾಡ ಹಗಲೇ ಸವಾಲಾಗ್ತಾರೆ ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ ಸಾಹೇಬ್ರೆ. ನಾವು ತೋರಿಸ್ತಾ ಇದ್ದೀವಿ ನೋಡಿ, ನಿಮ್ಮ ನಗ್ನ ನೇತ್ರಗಳಲ್ಲಿ ಈ ದೃಶ್ಯನ ನೋಡ್ಕೊಂಡು ಕಣ್ ತುಂಬಿಸ್ಕೊಳ್ಳಿ. ತೋರಿಸಿ ಆ ದೃಶ್ಯವನ್ನ ಆರ್ ಬಿ ತಿಮ್ಮಾಪುರ ಸಾಹೇಬ್ರು ನೋಡ್ಲಿ. ತುಂಬಾ ಆಟೋ ಚಾಲಕರು ಹೆಚ್ಚು ದುಡ್ಡು ಪೀಕ್ತಾರೆ, ತುಂಬಾ ಆಟೋ ಚಾಲಕರು ದುರಹಂಕಾರ ತೋರಿಸ್ತಾರೆ, ತುಂಬಾ ಆಟೋ ಚಾಲಕರು ಕರೆದ ಕಡೆ ಬರೋದಿಲ್ಲ, ತುಂಬಾ ಆಟೋ ಚಾಲಕರು ತುಂಬಾ ಹೊಲಸಾಗಿ ಮಾತನಾಡ್ತಾರೆ, ತುಂಬಾ ಆಟೋ ಚಾಲಕರು ಮೀಟರ್ ಹಾಕೋದೇ ಇಲ್ಲ. ಲಾಯರ್ ಜಗದೀಶ್ ಹೇಳಿರೋದ್ರಲ್ಲಿ ತಪ್ಪೇನಿದೆ ನೋಡ್ರಯ್ಯ? ಆಟೋ ಚಾಲಕರು ಸ್ವಾಭಿಮಾನಿ ಜೀವಿಗಳು, ಅದರಲ್ಲಿ ಯಾವ ಸಂದೇಹವೂ ಇಲ್ಲ. ಆಟೋ ಚಾಲಕರ ಆಟೋದ ಹಿಂದೆ ನೂರೆಂಟು ನುಡಿಮುತ್ತುಗಳಿರ್ತಾವೆ, ಅದರಲ್ಲೂ ಸಮಾಜಕ್ಕೊಂದು ಸಂದೇಶ ಇದೆ, ಅದರಲ್ಲೂ ಸಂದೇಹ ಇಲ್ಲ. ಆದ್ರೆ ಲಾಯರ್ ಜಗದೀಶ್ ಹೇಳಿದ ಹೇಳಿರೋದ್ರಲ್ಲಿ ತಪ್ಪೇನಿದೆ?
ಬಹುತೇಕ ಆಟೋ ಚಾಲಕರು ಹೆಚ್ಚು ದುಡ್ಡು ಪೀಕ್ತಾರೆ. ಆ ತರಹದ ಸಾಕಷ್ಟು ಸುದ್ದಿಗಳನ್ನ ನಾವೇ ಬಿತ್ತರ ಮಾಡಿದ್ದೀವಿ. ಲಾಯರ್ ಜಗದೀಶ್ ಹೇಳಿಕೆ ಪರ ಸಾರ್ವಜನಿಕರ ದನಿ. ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೀವೆಷ್ಟು ಬೈಕೊಂಡ್ರು ಏನೂ ಆಗೋದಿಲ್ಲ, ಕಡೆಗೆ ನಿಮ್ಮ ಹೇಳಿಕೆಗಳೇ ನಿಮಗೆ ಮುಳುವಾಗ್ತವೆ. ಸಾರ್ವಜನಿಕರ ಎಚ್ಚರಿಕೆಗಳು. ತುಂಬಾ ಆಟೋ ಚಾಲಕರು ಹೆಚ್ಚು ದುಡ್ಡು ಪೀಕ್ತಾರೆ. ಹೌದು, ತುಂಬಾ ಆಟೋ ಚಾಲಕರು ಕಸ್ಟಮರ್ಗಳ ಜೊತೆ ಅತ್ಯಂತ ಅಸಭ್ಯವಾಗಿ ವರ್ತಿಸಿರೋರು ಇದ್ದಾರೆ. ತುಂಬಾ ಆಟೋ ಚಾಲಕರು ದುರಹಂಕಾರವನ್ನ ತೋರಿಸ್ತಾರೆ. ತುಂಬಾ ಆಟೋ ಚಾಲಕರು ಕರೆದ ಕಡೆ ಬರೋದಿಲ್ಲ. ಆದ್ರೆ ಎಲ್ಲಾ ಆಟೋ ಚಾಲಕರ ಬಗ್ಗೆ ಹೇಳ್ತಾ ಇಲ್ಲ. ಆ ಆ ಆಟೋ ಚಾಲಕರ ಬಗ್ಗೆ ಜಗದೀಶ್ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಅದ್ರಲ್ಲಿ ತಪ್ಪೇನಿದೆ? ಈಗ ಸಾರ್ವಜನಿಕ ವಲಯದಿಂದಲೂ ಕೂಡ ಸಾರ್ವಜನಿಕರು ಜಗದೀಶ್, ಲಾಯರ್ ಜಗದೀಶ್ ಪರ ನಿಂತ್ಕೊಂಡು ಮಾತನಾಡ್ತಾ ಇದ್ದಾರೆ. ನೋಡ್ರಿ, ರ್ಯಾಪಿಡೋ ಡ್ರೈವರ್ಗಳು ಕಸ್ಟಮರ್ಗಳ ಜೊತೆ ಅತ್ಯಂತ ಸಭ್ಯರಾಗಿ ಮಾತನಾಡ್ತಾರೆ, ಅವರನ್ನ ಅತ್ಯಂತ ಆರೋಗ್ಯಕರವಾಗಿ ಕರ್ಕೊಂಡು ಹೋಗ್ತಾರೆ, ಅವರಲ್ಲಿ ಹೆಚ್ಚು ಹಣವನ್ನ ಡಿಮ್ಯಾಂಡ್ ಮಾಡೋದಿಲ್ಲ. ಮೂವತ್ತು ಮೂವತ್ತೈದು ರೂಪಾಯಿ ಮೀಟರು, ಮಿನಿಮಮ್ ಮೀಟರು. ಎಷ್ಟು ಜನ ತಗೋತಾರೆ ಮೂವತ್ತೈದು ರೂಪಾಯಿ ಮೀಟರು? ಪ್ರಾಮಾಣಿಕರ ಪ್ರಾಮಾಣಿಕರು ಇಲ್ಲ ಅಂತ ಹೇಳಿ ನಮ್ಮ ವಾದ ಅಲ್ಲ, ಪ್ರಾಮಾಣಿಕರಿದ್ದಾರೆ. ಆದ್ರೆ ಲಾಯರ್ ಜಗದೀಶ್ ಅಪ್ರಾಮಾಣಿಕರ ಬಗ್ಗೆ ಮಾತನಾಡಿದ್ದಾರೆ. ಅಪ್ರಾಮಾಣಿಕರ ಬಗ್ಗೆ ಮಾತನಾಡಿದ್ದು ಪ್ರಾಮಾಣಿಕರಿಗೆ ಯಾಕೆ ತಾಗಬೇಕು? ಭ್ರಷ್ಟರ ವಿರುದ್ಧ ಮಾತನಾಡೋದು ಯಾಕೆ? ಎಲ್ಲರಿಗೂ ತಾಗುತ್ತೆ, ಎಲ್ಲರಿಗೂ ಅಲ್ಲ. ಸೊ ಹೀಗಂತ ನಾವ್ ಹೇಳ್ತಾ ಇಲ್ಲ, ಸಾರ್ವಜನಿಕರು ಕೂಡ ಲಾಯರ್ ಜಗದೀಶ್ ಪರ ಬ್ಯಾಟ್ ಬೀಸ್ತಾ ಇದ್ದಾರೆ.
ಒಬ್ಬ ಆಟೋ ಡ್ರೈವರ್ ತಪ್ಪು ಮಾಡೋದ್ರಿಂದ ಇಡೀ ಆಟೋ ಕುಲಕ್ಕೆ ಅವಮಾನ ಆಗ್ತಾ ಇದೆ. ಪ್ಯಾಸೆಂಜರ್ಗೆ ಸರಿಯಾಗಿ ರೆಸ್ಪೆಕ್ಟ್ ಕೊಡಲ್ಲ, ಹೇಳಿದ ಕಡೆ ಬರಲ್ಲ, ಬಂದ್ರೂ ಜಾಸ್ತಿ ದುಡ್ಡು ಕೇಳೋದು, ಏಕವಚನದಿಂದ ಮಾತಾಡೋದು, ಇವೆಲ್ಲ ಜಾಸ್ತಿ ಆಗ್ತಾ ಇದೆ ಬೆಂಗಳೂರಿನಲ್ಲಿ. ಜಗದೀಶ್ ಅವ್ರ ಮೇಲೆ ವೃತ ನೀವು ವಿಡಿಯೋ ಮಾಡಾಕೋದ್ರಿಂದ ನಿಮ್ಮ ವಿಡಿಯೋಗಳು ಕೋರ್ಟ್ನಲ್ಲಿ ಸಾಕ್ಷಿ ರೂಪದಲ್ಲಿ ಬರ್ತವೆ. ಜಗದೀಶ್ ಅವರು ನಿಮ್ಮನ್ನ ಏಕವಚನದಿಂದ ಒಬ್ಬರನ್ನೇ ಟಾರ್ಗೆಟ್ ಮಾಡಿ ಮಾತಾಡಿಲ್ಲ. ಅವರು ಪ್ರತಿಯೊಂದನ್ನು ಅಳೆದು ತೂಗಿ ಮಾತಾಡುವಂತ ವ್ಯಕ್ತಿ. ಮೇಲಾಗಿ ಭಾರತದ ಸಂವಿಧಾನದಡಿ ರಚನೆಯಾದ ಕಾನೂನಿನ ಪ್ರಕಾರನೇ ಶಬ್ದಕೋಶಗಳನ್ನ ಅವರು ಬಳಸುತ್ತಾರೆ. ನಿಮ್ ತರ ಕೆಟ್ಟ ಪದಗಳನ್ನ ಉಪಯೋಗಿಸಿ ಮಾತಾಡಿದ್ರೆ ಒಂದೊಂದು ಪದಕ್ಕೂ ಒಂದೊಂದು ಸೆಕ್ಷನ್ ಇದೆ.
ಅವ್ರಿಗೆ ಕೋರ್ಟು, ಕಚೇರಿ, ಜೈಲು ಯಾವುದು ಹೊಸದಲ್ಲ. ಅವ್ರಿಗೆ ಯಾವ ಕೇಸ್ ಬಗ್ಗೆ ಅವರು ತಗೊಂತಾರೋ ಅದು ಕಂಪ್ಲೀಟ್ ಕೊನೆಯವರೆಗೂ ಹೋರಾಟ ಮಾಡೋ ವ್ಯಕ್ತಿ. ನಿಮ್ಮಿಂದ ನಮ್ಮಿಂದ ಅವ್ರಿಗೆ ಆಗ್ಬೇಕಾದ್ದೇನು ಇಲ್ಲ. ಹಂಗಂತ ಹೋರಾಟಗಾರರು ಯಾರು ಕುತ್ಕೊಂಡಿರಕ್ಕಾಗೋದಿಲ್ಲ. ಅನ್ಯಾಯನ ನೋಡ್ಕೊಂಡು ಅವ್ರ ಬಗ್ಗೆ ವಿಡಿಯೋ ಮಾಡಿ ಹಾಕುವಾಗ ಹುಷಾರಾಗಿರಿ. ವಿಡಿಯೋನೇ ಸಾಕ್ಷಿ ರೂಪದಲ್ಲಿ ಕೋರ್ಟ್ಗೆ ಹಾಕ್ತು ಅಂತ ಹೇಳಿದ್ರೆ ನಿಮಗೆ ಕೋರ್ಟ್ ಅಲ್ಲಿ ಫೀಸ್ ಕಟ್ಟಕ್ಕೂ ಆಗದಿರೋ ತರ ಮಾಡ್ತಾರ ಅವರು. ಅವ್ರಿಗೆ ಆ ಕೆಪಾಸಿಟಿ, ಆ ಧೈರ್ಯ, ಆ ಕಾನೂನು ಹರಿದು ಕುಡ್ದಿದ್ದಾರೆ. ಅವರ ಇನ್ನೊಂದೇನ್ ಗೊತ್ತಾ, ಎಂಟದೆ ಬಂಟ. ನೀವು ಸಾವಿರಾರು ಜನ ಹೋದ್ರು ಅವ್ರನ್ನೇನು ಮಾಡಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಅವರು ಒಟ್ಟುವಾಗೆ ಆ ಅದನ್ನ ಅಳವಡಿಸ್ಕೊಂಡ್ ಬಂದಿರೋರು.
ಈಗ ಬ್ರೇಕ್, ಬ್ರೇಕ್ನ ಬಳಿಕ ಸುದ್ದಿ ಮತ್ತೆ ಮುಂದುವರಿಯುತ್ತೆ.